ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಇವತ್ತೇನಪ್ಪ ಅಂತೇಳಿದರೆ ಇನ್ನೊಂದು ಉದ್ಯಮದ ಜೊತೆಗೆ ನಾನು ನಿಮಗೆ ವೆಲ್ಕಮ್ನ ಮಾಡ್ತಾ ಇದ್ದೀನಿ ನನ್ನ ಚಾನಲ್ಗೆ. ಸೊ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವಾಗ ಏನಂತ ಹೇಳಿದರೆ ನಿಮಗೆ ಆದಷ್ಟು ದುಡಿಮೆಯ ಬಗ್ಗೆ, ಅಂದರೆ ಸ್ವಂತ ದುಡಿಮೆಗಳನ್ನು ನಾವು ಯಾವ ರೀತಿಯಾಗಿ ಮಾಡ್ಕೋಬೋದು, ಅದು ಕಡಿಮೆ ಬಂಡವಾಳ ಇರ್ಬೋದು, ಹೆಚ್ಚಿನ ಬಂಡವಾಳ ಇರ್ಬೋದು, ಒಂದಷ್ಟು ಐಡಿಯಾಗಳನ್ನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇದೆಲ್ಲ ಐಡಿಯಾಗಳು ಬಂದು ಏನಂತ ಹೇಳಿದರೆ ತುಂಬ ರಿಸರ್ಚ್ ಮಾಡಿನೇ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮತ್ತು ಅದರದ್ದು ಏನಂತ ಹೇಳಿದರೆ ಏನು ಒಳ್ಳೇದಿದೆ, ಏನು ಕೆಟ್ಟದಿದೆ, ಅದರಲ್ಲಿ ನಮಗೆ ಪ್ರಾಫಿಟ್ ಯಾವ ಥರ ಬರುತ್ತೆ, ಲಾಸ್ ಯಾವ ಥರ ಬರುತ್ತೆ, ನಾವು ಮಾರ್ಕೆಟಿಂಗನ್ನು ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನು ಪ್ರತಿಯೊಂದನ್ನು ಈ ಒಂದು ವಿಡಿಯೋಗಳಲ್ಲಿ ನಾನು ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ಎಲ್ಲನೂ ಸ್ಕಿಪ್ ಮಾಡ್ದಲೇ ನೋಡಿ. ನಿಮಗೆ ಯಾವ ಒಂದು ದುಡಿಮೆ ಸೂಟ್ ಆಗುತ್ತೋ ನೀವು ಅದನ್ನು ಮಾಡ್ಕೋಬೋದು. ಬಟ್ ತಿಳ್ಕೊಳೋದ್ರಲ್ಲಿ ತಪ್ಪೇನಿಲ್ಲ ಸ್ನೇಹಿತರೆ. ಕೊನೆವರೆಗೂ ವಿಡಿಯೋನ ನೋಡಿ, ನಿಮಗೂ ಒಂದು ಐಡಿಯಾ ಬರುತ್ತೆ ಅಂತ ಹೇಳ್ತೀನಿ. ಸೊ ನೀವೀಗ ಆಲ್ರೆಡಿ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ನಾನಿವತ್ತು ಹೇಳೋಕೆ ಹೊರಟಿರೋ ಬಿಸ್ನೆಸ್ಸು ಒಂದು ರೊಟ್ಟಿ ಬಿಸ್ನೆಸ್, ಅಂದರೆ ಕಾಂಡಿಮೆಂಟ್ ಶಾಪ್ ಅಂತನಾದರೂ ಕರಿಬೋದು ಅಥವಾ ರೊಟ್ಟಿ ಬಿಸ್ನೆಸ್ ಅಂತನಾದರೂ ಕರಿಬೋದು. ಆದರೆ ಸ್ನೇಹಿತರೆ, ಇಲ್ಲಿ ರೊಟ್ಟಿ ಮಾಡೋರು ರೊಟ್ಟಿನ ಮಾತ್ರ ಮಾಡೋದಿಲ್ಲ. ಅವರು ಸುಮಾರು ಒಂದು 60ರಿಂದ 70 ಐಟಮ್ಗಳನ್ನು ಇದರಲ್ಲಿ ಆ್ಯಡ್ ಮಾಡ್ಕೊಂಡಿರ್ತಾರೆ. ಈ ಚಟ್ನಿ ಪುಡಿಗಳಿರ್ಬೋದು, ಮಸಾಲ ಅಂದರೆ ಸಾಂಬಾರು ಪೌಡರ್ಗಳು ಇರ್ಬೋದು, ಅಥವಾ ಈ ಶೇಂಗಾ ಉಂಡೆ, ಕಡಲೆ ಉಂಡೆ, ಈ ಥರದ್ದನ್ನೆಲ್ಲ ಇವಾಗ ಸಿಟಿಗಳಲ್ಲಿ ಏನಾಗಿದೆ, ನಮ್ಮ ಸಾಂಪ್ರದಾಯಿಕ ಅಡುಗೆಗಳು ಮಾಡಲಿಕ್ಕೆ ತುಂಬಾ ಕಡಿಮೆ ಆಗಿದೆ. ಕಡಿಮೆ ಅನ್ನೋದಕ್ಕಿಂತ ಇವಾಗ ಹೋಮ್ ಮೇಡ್ ಪ್ರಾಡಕ್ಟ್ಗಳಿಗೆ ತುಂಬಾ ಬೇಡಿಕೆ ಇರೋದ್ರಿಂದ ಸೊ ಈ ಒಂದು ಉದ್ಯಮದಲ್ಲಿ ತುಂಬ ಜನ ಸಕ್ಸಸ್ಸನ್ನು ಕಂಡಿದ್ದಾರೆ. ಅವರು ಆಗಿನ ಕಾಲದಲ್ಲಿ 4-5 ವರ್ಷ ಆದಮೇಲೆ ಸಕ್ಸಸ್ಸನ್ನು ಕಂಡಿದ್ದಾರೆ. ಬಟ್ ಇವಾಗ ಎಲ್ಲ ಡಿಜಿಟಲಿ ಇರೋದ್ರಿಂದ ನಮ್ಮ ಒಂದು ಸ್ವಲ್ಪ ಪರಿಶ್ರಮ ಹಾಕೋದ್ರಿಂದ ನಾವು ಖಂಡಿತ ಈ ಬಿಸ್ನೆಸ್ಗಳಲ್ಲಿ ನಾವು ಯಶಸ್ಸನ್ನು ಕಾಣ್ತೀವಿ ಅಂತ ಹೇಳ್ಬೋದು. ಮತ್ತು ರೊಟ್ಟಿ ಮಾಡಲಿಕ್ಕೆ ನಿಮಗೆ ಮಿಷಿನ್ಗಳು ಬಂದಿದ್ದಾವೆ, ಹಿಟ್ಟು ಕಲಿಸ್ಲಿಕ್ಕೆ ಮಿಷಿನ್ ಬಂದಿದೆ, ರೊಟ್ಟಿ ನಿಮಗೆ ಉದ್ಕೊಡ್ಲಿಕ್ಕೆ ಮಿಷಿನ್ಗಳು ಬಂದಿದೆ, ಇವನ್ ಚಪಾತಿ ಮೇಕಿಂಗ್ ಮಿಷಿನ್ ಕೂಡ ಬಂದಿದೆ, ಚಟ್ನಿ ಪುಡಿಗಳು ಇವೆಲ್ಲ ನೀವು ಮನೆಯಲ್ಲೇ ಮಾಡ್ತಕ್ಕಂಥದ್ದಿದೆ. ಇದು ಯಾವುದಕ್ಕೂ ನಿಮಗೆ ಹೆಚ್ಚಿನ ಬಂಡವಾಳ ಬೇಕಾಗಲ್ಲ. ನೀವು ಒಂದು ಒಂದು ಕೆ ಜಿಯಿಂದನೂ ಇದನ್ನು ಸ್ಟಾರ್ಟ್ ಮಾಡ್ಕೋಬೋದು. ಮತ್ತು ಮಾರ್ಕೆಟಿಂಗ್ ಯಾವ ರೀತಿ ಅಂತ ಹೇಳಿದರೆ, ನೀವು ಫಸ್ಟು ಎಲ್ಲ ಕಾಂಡಿಮೆಂಟ್ ಶಾಪ್ಗಳಿಗೆ ವಿಸಿಟ್ ಮಾಡಬೇಕು, ಶಾಲಾ ಕಾಲೇಜುಗಳಿಗೆ ವಿಸಿಟ್ ಮಾಡಬೇಕು, ಮತ್ತು ಡಾಕ್ಟರ್ಸ್ PGಗಳು ಇರ್ತಾವಲ್ವ ಅಲ್ಲಿ ವಿಸಿಟ್ ಮಾಡಬೇಕು. ಸೊ ಈ ಥರದಲ್ಲಿ ಅಪಾರ್ಟ್ಮೆಂಟ್ಗಳು ಈ ಥರದಲ್ಲಿ ನಿಮಗೆ ತುಂಬ ಆರ್ಡರ್ ಸಿಗುತ್ತೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಬೇಡ ಅಂತ ಹೇಳ್ತಾರೆ ಒಂದು 10-15 ದಿನ, ಬಟ್ ಇವತ್ತು ಬನ್ನಿ ನಾಳೆ ಬನ್ನಿ, ಅದಕ್ಕೆ ಡಿಸಪಾಯಿಂಟ್ ಆಗೋದು ಇರೋದಿಲ್ಲ. ಒಂದು ಸಲ ನಿಮ್ಮ ಆರ್ಡರ್ಸ್ ಕ್ಲಿಕ್ ಆಯಿತು ಅಂತ ಹೇಳಿದರೆ ನಿಮಗೆ ಗೊತ್ತಿದನೋ ಇಲ್ವೋ ಗೊತ್ತಿಲ್ಲ ಸ್ನೇಹಿತರೆ, ಇವನ್ ನಮ್ಮ ರೊಟ್ಟಿ, ಶೇಂಗಾ ಹೋಳಿಗೆ ಈ ಥರದನ್ನೆಲ್ಲ ಅಮೇರಿಕಕ್ಕೆ ಕೂಡ ಕಳಿಸ್ಕೊಡ್ತಾ ಇದ್ದಾರೆ ಕೊರಿಯರ್ ಮುಖಾಂತರ ಅಂತ ಹೇಳಿದರೆ ಅಷ್ಟು ಬೇಡಿಕೆ ಇರ್ತಕ್ಕಂಥದ್ದು. ಮತ್ತು ಹೋಮ್ ಮೇಡ್ ಪ್ರಾಡಕ್ಟ್ಗಳಿಗೆ ಇತ್ತೀಚಿನ ದಿನದಲ್ಲಿ ತುಂಬಾ ಬೇಡಿಕೆ ಇದೆ. ಏನಕ್ಕೆ ಅಂತ ಹೇಳಿದರೆ ಇವಾಗ ಎಲ್ಲ ಪದಾರ್ಥಗಳಲ್ಲೂ ಕೆಮಿಕಲ್ಸ್ ಹಾಕಿರ್ತಾರೆ, ಅಥವಾ ಏನಂತ ಹೇಳಿದರೆ ಫುಡ್ ಕಲರ್ ಹಾಕಿರ್ತಾರೆ. ಆ ಥರ ಇರೋದ್ರಿಂದ ಸುಮಾರಷ್ಟು ಕಾಯಿಲೆಗಳು ಬರ್ತಿರೋದ್ರಿಂದ ತುಂಬ ರಿಸರ್ಚ್ ಮಾಡಿ ಇವಾಗೆಲ್ಲ ಏನಂತ ಹೇಳಿದ್ರೆ ಈ ಪ್ಯಾಕೆಟ್ ಪದಾರ್ಥಗಳನ್ನು ಯಾರೂ ಉಪಯೋಗಿಸ್ತಾ ಇಲ್ಲ, ಎಲ್ಲರೂ ಹೋಮ್ ಮೇಡ್. ಹೋಮ್ ಮೇಡ್ ಅಂದರೆ ಏನಾಗುತ್ತೆ, ಅಲ್ಲಿ ಒಂದು ದಿನದ ಮಟ್ಟಿಗೆ ಮಾತ್ರ ಪದಾರ್ಥಗಳನ್ನು ಮಾಡಿಟ್ಟಿರ್ತಾರೆ. ಇವನ್ ಕರ್ಜಿಕಾಯಿಗಳಾಗಿರ್ಬೋದು, ಹಬ್ಬ ಹರಿದಿನ ಅಂತ ಅಲ್ಲ, ಸಿಟಿ ಜನಗಳಿಗೆ ಇದನ್ನು ತಿನ್ನೋದಕ್ಕೇ ಅವಕಾಶ ಸಿಗೋದಿಲ್ಲ. ಚಕ್ಲಿ, ಕೋಡ್ಬಳೆ ಈ ಥರದ್ದೆಲ್ಲ ನೀವೊಂದು ಕಾಂಡಿಮೆಂಟ್ ಶಾಪ್ ಅಂತ ಮಾಡಿದ್ದೀರಾ ಅಂತ ಹೇಳಿದರೆ ಒಂದಷ್ಟು ಪದಾರ್ಥಗಳು ಒಂದು 100 ಗ್ರಾಮಿಂದ ನೀವು ಸ್ಟಾರ್ಟ್ ಮಾಡಿಕೊಂಡ್ರು ರೊಟ್ಟಿಗಳು ಒಂದು 10-10 ರೊಟ್ಟಿಗೊಂದು ಪ್ಯಾಕ್ ಮಾಡಿಕೊಂಡು ನೀವೇ ಸ್ವಂತ ಮಾರ್ಕೆಟಿಂಗು, ಇದಕ್ಕೆ ಹೆಚ್ಚಿನ ಬಂಡವಾಳ ಬೇಕಾಗಲ್ಲ. ಬಟ್ ನಿಮ್ಮ ಬಿಸ್ನೆಸ್ ಕ್ಲಿಕ್ ಆಯ್ತು ಅಂತ ಹೇಳಿದರೆ ಖಂಡಿತ ಇದರಲ್ಲಿ ಒಳ್ಳೆ ಆದಾಯ ಅನ್ನೋದು. ಇವತ್ತಿಗೂ ಎಷ್ಟೋ ಜನ ರೊಟ್ಟಿ ಬಿಸ್ನೆಸ್ಸನ್ನು ಮಾಡಿನೇ ಜೀವನ ಮಾಡ್ತಾ ಇದ್ದಾರೆ. 100-200 ಜನರಿಗೆಲ್ಲ ಅವ್ರು ಕೆಲಸ ಕೊಟ್ಟಿದ್ದಾರೆ. ಒಂದು ದಿನಕ್ಕೆ ಏನಿಲ್ಲ ಅಂದ್ರೆ 10,000ದಿಂದ ಹಿಡಿದು 20,000ದವರೆಗೂ ರೊಟ್ಟಿ ಮಾಡಿಕೊಡ್ತಾ ಇದ್ದಾರೆ. ಮದುವೆ ಫಂಕ್ಷನ್ಸ್ಗಳಿಗೆ ಆರ್ಡ್ರ್ ಬರುತ್ತೆ, ಮತ್ತು ನಮ್ಮ ಕಡೆಗಳೆಲ್ಲ ಮಾಲ್ದಿ ಅಂತ ಬರುತ್ತೆ. ಸೊ ಅದಕ್ಕೆ ತುಂಬ ಬೇಡಿಕೆ ಇದೆ. ಅದನ್ನು ತುಂಬ ಸಿಟಿಗಳಲ್ಲೆಲ್ಲ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ, ಬಟ್ ಹಳೆ ಸಂಪ್ರದಾಯ ಇರೋರಿಗೆ ಅದು ಗೊತ್ತಿರುತ್ತೆ. ಅದನ್ನು ಮದುವೆಗಳಿಗೆ ಕೆಜಿಗಟ್ಟಲೆ ಆರ್ಡ್ರನ್ನ ಕೊಡ್ತಾರೆ. ಸೊ ಈ ಥರದನ್ನು ನಾವು ಮಾಡಿದಾಗ, ಮತ್ತು ಈ ಅಂಗಡಿಗಳಿಗೆ ಚಕ್ಲಿ ಹಾಕೋದಕ್ಕೆಲ್ಲ ಬರ್ತಾರಲ್ವ, ಅವರೆಲ್ಲ ತುಂಬ ಕ್ಲೀನಾಗಿ ಮಾಡಿರೋದಿಲ್ಲ. ನೀವು ತುಂಬ ನೀಟಾಗಿ ಮಾಡಿದ್ದೀರಾ, ಅದಕ್ಕೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳು ಎಲ್ಲನೂ ಕಡಿಮೆ ರೇಟಿಂದಿನೇ. ನಿಮಗೆ ಇದರಲ್ಲಿ ಏನಂದರೆ, ಯಾವುದೇ ಒಂದು ಬಿಸ್ನೆಸ್ಸನ್ನು ಮಾಡಬೇಕಾದ್ರೆ ನಾವು ಆರಿಸ್ಕೊಳ್ತಕ್ಕಂಥ ಕೆಲಸ ಮತ್ತು ಅದಕ್ಕಾಗ್ತಕ್ಕಂಥ ಪರಿಶ್ರಮ ಆಗಿರ್ಬೋದು, ತಾಳ್ಮೆ ಆಗಿರ್ಬೋದು ತುಂಬ ಮುಖ್ಯ ಆಗುತ್ತೆ. ನಾನು ಎಲ್ಲ ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ. ಸೊ ಇದೆಲ್ಲ ಬಂದು ನೀವು ಮಿಷಿನೇ ತೊಗೋಬೇಕಂತೇನಿಲ್ಲ, ಅಕ್ಕಪಕ್ಕ 1 ರೂಪಾಯಿಗೆಲ್ಲ ರೊಟ್ಟಿ ಉದ್ದೋರು ಬರ್ತಾರೆ. ಸೊ ಬೇಸೋರಿಗೆ ಬಂದು 50 ಪೈಸೆ 60 ಪೈಸೆ ಕೊಡ್ತಾ ಇದ್ದಾರೆ. ಸೊ ಈ ಥರ ನೀವು ಅಕ್ಕಪಕ್ಕ ಇರೋರಿಗೆ, ಕೆಲಸ ಇಲ್ಲದೆ ಇರೋರು ಸುಮಾರಷ್ಟು ಜನ ಇರ್ತಾರೆ. ಮತ್ತು ಈ ಒಂದು ಬಿಸ್ನೆಸ್ಗಳಿಗೆ ನಿಮಗೆ ಲೋನ್ಗಳು ಸಹಿತ ಆಗುತ್ತೆ. ಏನಕ್ಕೆ ಅಂತ ಹೇಳಿದರೆ, ನೀವು ಒಂದು ಉದ್ಯಮನ ಸ್ಟಾರ್ಟ್ ಮಾಡಿ ಬೇರೆಯವರಿಗೆ ಉದ್ಯಮಕ್ಕೆ ನೀವು ದಾರಿ ಮಾಡಿಕೊಡ್ತಾ ಇದ್ದೀರಾ. ಸೊ ಇದಕ್ಕೆ ಸಬ್ಸಿಡಿ ಲೋನ್ಗಳೆಲ್ಲ ಆಗುತ್ತೆ. ಅದರಲ್ಲೂ ಮಹಿಳೆಯರು ಮಾಡ್ತಾರೆ ಅಂತ ಹೇಳಿದರೆ ಅವರಿಗೆ ಸರ್ಕಾರದಿಂದ ತುಂಬಾ ಬೆನಿಫಿಟ್ಸ್ಗಳಿದ್ದಾವೆ. ಮತ್ತು ಈ ಶೇಂಗಾ ಪುಡಿ, ಇದೆ ಕಡಲೆ ಪುಡಿ, ಇದೆಲ್ಲ ಬಂದು ನೀವು 100 ಗ್ರಾಮ್ 200 ಗ್ರಾಮ್ ಒಂದು ಸ್ಯಾಂಪಲ್ ಪೀಸ್ ಥರ ಮಾಡಿಬಿಟ್ಟು ಕ್ವಾಲಿಟಿ ಕ್ವಾಂಟಿಟಿ ಚೆನ್ನಾಗಿತ್ತು ಅಂತ ಹೇಳಿದರೆ ಸ್ನೇಹಿತರೆ, ಜನ ನಿಮ್ಮನ್ನು ಹುಡ್ಕೊಂಡು ಬರ್ತಾರೆ. ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗಬೇಡಿ. ನೀವು ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ ಅಂತ ಹೇಳಿದಾಗ ಆದಷ್ಟು ನೀವು ಬೇರೆಯವ್ರಿಗಿಂತ ನೀವು 1 ರೂಪಾಯಿ ಜಾಸ್ತಿ ಇಡ್ತೀರಾ, ಬಟ್ ಅದಕ್ಕೆ ತಕ್ಕಂಥ ಒಂದು ಪ್ರಾಡಕ್ಟನ್ನು ನೀವು ಹಾಕಬೇಕಾಗುತ್ತೆ. ಅದೇ ರೀತಿ ಕ್ವಾಲಿಟಿ ಮೇಂಟೈನ್ ಮಾಡಬೇಕಾಗುತ್ತೆ, ಅದೇ ರೀತಿ ಕ್ವಾಂಟಿಟಿ ಕೂಡ ನೀವು ಹಾಗೆ ಕೊಡಬೇಕು. ನಾವಿನ್ನ ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದೀವಿ ಅಂತ ಜಿಪುಣತನ ತೋರಿಸ್ಬಿಟ್ಟು ನೀವೇನಾದರೂ ಕೊಡೋದ್ರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಯಾವ ಗ್ರಾಹಕರು ನಮ್ಮನ್ನು ಹುಡ್ಕೊಂಡು ಬರೋದಿಲ್ಲ. ಗ್ರಾಹಕರೇ ದೇವರು ಅಂತ ಹೇಳ್ತಾರೆ. ಸೊ ಯಾವ ರೀತಿ ನಾವು ಸರ್ವಿಸನ್ನು ಕೊಡ್ತೀವೋ ನಮಗೆ ಆ ರೀತಿ ಒಂದು ಜನರ ಒಂದು ಬೆಂಬಲ ಸಿಗುತ್ತೆ ಅಂತ ಹೇಳ್ತೀನಿ. ಹೋಪ್ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳಿರ್ತಕ್ಕಂಥ ಈ ಒಂದು ಬಿಸ್ನೆಸ್ ಐಡಿಯಾ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಯಾರೆಲ್ಲ ಕೊನೆವರೆಗೂ ನನ್ನ ಚಾನಲ್ನ ನೋಡಿದ್ದೀರಾ, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ರೀತಿ ಹೊಸ ಹೊಸ ವಿಡಿಯೋಸ್ ಅಪ್ಡೇಟ್ಗಳು ನಿಮಗೆ ಬರುತ್ತೆ. ನಾಳೆ ಇನ್ನೊಂದು ಉದ್ಯಮ ಜೊತೆಗೆ ನಾನು ನಿಮ್ಮ ಜೊತೆಗೆ ಬರ್ತೀನಿ. Thank you.